ಇತ್ತೀಚೆಗೆ ಜಿಲ್ಲೆಯ ಖಾಸಗಿ ಅನುದಾನಿತ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಇಳಿಮುಖವಾಗ್ತಾ ಇದ್ದು ಮುಚ್ಚುವ ಹಂತಕ್ಕೆ ಬಂದಿದೆ. ಬಲ್ಲಮಾವಟಿ ಗ್ರಾಮದ ನೇತಾಜಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಸಾಕಷ್ಟಿದ್ದರೂ ಆಡಳಿತ ಮಂಡಳಿ ಶಾಲೆಯನ್ನ ಮುಚ್ಚುವ ಹುನ್ನಾರ ನಡೆಸ್ತಾ ಇದೆ. ಶಾಲೆಯನ್ನ ಮುನ್ನಡೆಸಲು ಸಾಧ್ಯವಾಗದಿದ್ದಲ್ಲಿ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ತಕ್ಷಣ ರಾಜೀನಾಮೆ ನೀಡಲಿ ಎಂದು ಸ್ಥಳೀಯರಾದ ನೆರವಂಡ ಉಮೇಶ್ ಒತ್ತಾಯಿಸಿದ್ದಾರೆ. ಗ್ರಾಮದ ನೇತಾಜಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಶನಿವಾರ ಆಯೋಜಿಸಲಾಗಿದ್ದ ಹಳೆ ವಿದ್ಯಾರ್ಥಿಗಳ ಸಂಘದ ಸಭೆಯಲ್ಲಿ ಅವರು ಮಾತನಾಡಿದರು. ಬಲ್ಲಮಾವಟಿ ಗ್ರಾಮದಲ್ಲಿರುವ ನೇತಾಜಿ ಕೇಂದ್ರ ವಿದ್ಯಾಸಂಸ್ಥೆಯ ಜಾಗವೊಂದ ಮತ್ತೊಂದು ಖಾಸಗಿ ಸಂಸ್ಥೆಗೆ ಪರಭಾರೆ ಮಾಡಲು ಗುಟ್ಟಾಗಿ ಪ್ರಯತ್ನಿಸ್ತಾ ಇದೆ ಎಂದು ಆರೋಪಿಸಿದ ಅವರು, ನೇತಾಜಿ ಪ್ರೌಢಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು ಯಾರ ಗಮನಕ್ಕೂ ತಾರದೆ ಏಕಪಕ್ಷೀಯ ನಿರ್ಧಾರ ಕೈಗೊಳ್ತಾ ಇದ್ದಾರೆ. ಶಾಲೆಯನ್ನ ಮುಚ್ಚಲು ವ್ಯವಸ್ಥಿತ ಸಂಚು ರೂಪಿಸಿದ್ದಾರೆಂದು ಆರೋಪಿಸಿದರು. ಶಾಲೆಯ ಹಳೆ ಕಟ್ಟಡ ದುಸ್ಥಿತಿಯಲ್ಲಿದೆ. ಈ ಕಟ್ಟಡದಲ್ಲಿ 25 ಕಾರ್ಮಿಕರಿಗೆ ತಂಗಲು ಶಾಲಾ ಆಡಳಿತ ಮಂಡಳಿ ಅವಕಾಶ ನೀಡಿದೆ. ಇಂತಹ ಘಟನೆಗಳ ವಿರುದ್ಧ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ. ಶಾಲೆಯಲ್ಲಿ 10 ಎಕರೆ ಸ್ಥಳವಿದ್ದು ಕಾಫಿ, ಕಾಳುಮೆಣಸು ಬೆಳೆಯಲಾಗ್ತಾ ಇದೆ. ಆದರೂ ಶಾಲೆ ನಡೆಸಲು ಸಾಧ್ಯವಾಗ್ತಾ ಇಲ್ಲ ಎನ್ನುವ ಆಡಳಿತ ಮಂಡಳಿ ಶಾಲೆ ನಡೆಸಲು ಸಾಧ್ಯವಾಗದಿದ್ದರೆ ರಾಜೀನಾಮೆ ಕೊಟ್ಟು ತೆರಳಲಿ ಎಂದು ಸರ್ವರು ಒತ್ತಾಯಿಸಿದರು.
ವರ್ಷದಿಂದ ನಾನು ಉಮೇಶ್ನವರು ಈ ಸದಸ್ಯರಾಗಿಯೂ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದೇನೆ. ಆ ಕಾಲದಲ್ಲಿ ಬಹಳ ಒಳ್ಳೆ ಒಳ್ಳೆಯ ಕೆಲಸ ನಡೆದಿದೆ. ಕರೋಡ ಮುತ್ತಪ್ಪನವರು, ಅದಕ್ಕಿಂತ ಮೊದಲು ಶ್ರೀನಿವಾಸರವರು, ಮತ್ತೆ ಬಟ್ಟೋಳ ವಿದ್ಯನವರು ಎಲ್ಲರೂ ಬಹಳಷ್ಟು ಶ್ರಮದಿಂದ ಈ ಸಂಸ್ಥೆಯನ್ನು ಮಾಡಲಿಕ್ಕೆ ಅದರ ಮೇಲೆ ದಾನಿಗಳು ತುಂಬಾ ಪ್ರಯತ್ನದಿಂದ ಮಾಡಿ ಇಲ್ಲಿ ಸ್ಥಾಪನೆಯಾಗಿದೆ. ಇವತ್ತು ನಾವಿಲ್ಲಿ ಬಂದು ನೋಡುವಾಗ ನಾನು ಬಹಳ ಸುಮಾರು ಸಮಯದಿಂದಲೇ ನೋಡ್ತಿದ್ದೇನೆ. ಅದರ ಮೇಲೆ ಇಲ್ಲಿ ಆಡಳಿತ ಅದು ಮಹಾಸಭೆಗೂ ಬಂದಿದ್ದೇನೆ, ಕೆಲವೊಂದು ಸಲಹೆ ಕೊಟ್ಟಿದ್ದೇನೆ. ಆದರೆ ಕಾರಣ ಏನು ಇಷ್ಟೇ ಅದನ್ನು
ಆಡಳಿತ ಮಂಡಳಿ ನಮ್ಮ ಕುಟುಂಬದ ಮೀಟಿಂಗ್ ಹೇಳಿದ್ರು, ಒಂದು ಸಮಯ ನನಗೆ ಕೊಟ್ಟರೆ ನಾನು ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀನಿ, ದುಡ್ಡು ಕೊಟ್ಟು ನಾನು ಜಾಗ ತೆಕ್ಕೊಳ್ಳೋದಂತೆ ಬೇರೆ ತೆಕ್ಕೊಳ್ಳೋದಿಲ್ಲ ಎಂಬಂತ ಮಾತು. ಆವಾಗ ನಾವು ಒಂದು ಮಾತು ಅವರಿಗೆ ನಾನು ಹೇಳಿದೆ, ಇದು ವ್ಯಾಪಾರ ಅಲ್ಲ. ನಮ್ಮ ಸಂಸ್ಥೆ 1965ರ ಇಸ್ವಿಯಲ್ಲಿ ಚಂಗೇಟು ಕುಟುಂಬಸ್ಥರು ಇಲ್ಲಿಯವರೆಗೆ ನಾಲ್ಕು ಅಥವಾ ಅರಮನೆಯಲ್ಲಿ ಇರಲಿಲ್ಲ, ನಡ್ಕೊಂಡು ಹೋಗುವಂತಹ ವಿದ್ಯಾಸಂಸ್ಥೆ ನಾವು ಮಾಡಿದ್ದೀವಿ. ಈಗ ಮಕ್ಕಳ ಕೊರತೆ ಇದೆ, ಯಾಕೆಂದರೆ ನಮ್ಮ ಎಲ್ಲ ಮಕ್ಕಳನ್ನು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಬೇಕು, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಬೇಕು ಎಂಬ ಒಂದು ಅಭಿಲಾಷೆ ಇರುವುದರಿಂದ ಮಕ್ಕಳ ಸ್ಟ್ರೆಂತ್ ಭಾರಿ ಕಮ್ಮಿ ಆಯಿತು. ಇರುವುದೇ 122 ಮಕ್ಕಳು. ಅವರನ್ನು ಏನಂತ ಹೇಳಿದರೆ, ಶಾಲೆಯಲ್ಲಿ 25 ವಿದ್ಯಾರ್ಥಿ ಒಂದು ಕ್ಲಾಸಲ್ಲಿ ಕಮ್ಮಿ ಇದ್ದರೆ ಅವರಿಗೆ ಟೀಚರ್ಸ್ಗೆ ಸಂಬಳ ಕೊಡುತ್ತಿರಲಿಲ್ಲ. ಆ ಪರಿಸ್ಥಿತಿ ಸರ್ಕ್ಯುಲರ್ ಇದೆ. ಅದಕ್ಕೆ MM ಇಂದ ಅಯ್ಯಂಗೇರಿಯಲ್ಲಿ 8th standard ಇರುವುದರಿಂದ 8th standard ಮಕ್ಕಳು ಬರಬೇಕು.
ಅಡೆತಡೆಗಳಿತ್ತು, ಅದು ನಮ್ಮ ಸಂಪರ್ಕದವರಿಗೆ ಗೊತ್ತಿತ್ತು, ಅವರಿಗೆ ಗೊತ್ತು.
ನಾನು ಬೇಡ ಅನ್ನುವಂಥ ರೀತಿಯಲ್ಲಿ ನಮ್ಮ ಆಗಿನ ಅಧ್ಯಕ್ಷರು ಕೂಡ ಹೇಳಿದ್ರು. ಆದ್ರೆ ನಾನು ಯಾಕೆ ಬೇಕು ಅಂತ ಹೇಳಿದ್ರೆ, ನಾನು ನಮ್ಮ ಅಣ್ಣ ಓದಿದ್ದಾರೆ, ನಾನು ಓದಿದ್ದೀನಿ, ನಮ್ಮ ತಂಗಿನೂ ಓದಿದ್ದಾರೆ, ನಮ್ಮ ತಂದೆನೂ ಗೇಟ್ ಕೂಡ ಕಟ್ಟಿ ಕೊಟ್ಟಿದ್ದಾರೆ ನಾವು ಓದಿದ ನೆನಪಿಗಾಗಿ. ಅದರಿಂದ ನಾನು ಇರಬೇಕು, ನೀನು ಇರಬಾರ್ದು ಅನ್ನೋಂಥ ರೀತಿಯಲ್ಲಿ ನಾನು ಅಧ್ಯಕ್ಷರಿಗೆ ಹೇಳಿದ್ದೆ. ಆಗ ನನಗೆ ಕನ್ನಡ ಬೆಳ್ಳಿಯಪ್ಪನವರು ಸ್ವಲ್ಪ ಸಪೋರ್ಟ್ ಮಾಡಿದ್ರು, ಇಲ್ಲ ಅವ್ರು ಬೇಕು ಅನ್ನುವಂಥ ರೀತಿಯಲ್ಲಿ. ಆಗ ನಮ್ಮ ರಾಜಭವನ ಹೇಳಿದ್ರು, ಆ ಸಮಿತಿಯಲ್ಲಿ ನಾವು ಸೇರ್ಕೊಂಡು ಸುವರ್ಣ ಮಹೋತ್ಸವನ ಸ್ವಲ್ಪ ಅದ್ದೂರಿಯಾಗಿ ಮಾಡೋಣ ಅನ್ನುವಂಥ ಚಿಂತನೆಯೊಂದಿಗೆ ನಾನು ಕೂಡ ಪ್ರಚಾರ ಸಮಿತಿಯಲ್ಲಿದ್ದೆ. ಅದೇ ಪ್ರಚಾರ ಸಮಿತಿಯಲ್ಲಿ ನಾವು ಖರ್ಚು ಮಾಡಿದ್ದು ಕೇವಲ ಒಂದು 40,000 ರೂಪಾಯಿ ಅಷ್ಟೇ. ಅದರಲ್ಲಿ ಇಂಡಿಯನ್ ಪೋಸ್ಟ್ ಇದರಿಂದ ಈ ಶಾಲೆಯ ಸವಿನೆನಪಿಗೋಸ್ಕರ ಒಂದು ಕವರ್ ಮಾಡುವ ಅಂತೇಳಿ ಕವರ್ ಕೂಡ ಪ್ರಿಂಟ್ ಮಾಡಿ ಅದು ಪ್ರತಿ ಮನೆ ಮನೆ ಕೂಡ ಹೋಗಿದೆ. ಅದೇ ರೀತಿ ನಾವು ಪ್ರತಿ ಮನೆಯಿಂದ ದುಡ್ಡು ಕಲೆಕ್ಟ್ ಮಾಡುವಾಗ 1,000 ರೂಪಾಯಿ ಕೊಟ್ಟರೆ ಅದರಲ್ಲಿ 500 ರೂಪಾಯಿಯನ್ನು ಹಳೆ ವಿದ್ಯಾರ್ಥಿ.
ಈ ಸಂದರ್ಭ ಸಭೆಯಲ್ಲಿ ಹಾಜರಿದ್ದ ಗ್ರಾಮಸ್ಥರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಮಾದೇಯಂಡ ರಾಜಾ ಚಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಈ ಸಂದರ್ಭ ಸಭೆಯಲ್ಲಿ ನಿವೃತ್ತ ಶಿಕ್ಷಕ ಪಾಲೆಯಡ ಕಾಳಪ್ಪ, ಚಂಗೇಟಿರ ಜೋಯಪ್ಪ, ಮೂವೇರ ಸುಬ್ರಮಣಿ, ಚಂಗೇಟಿರ ಲಕ್ಷ್ಮಣ, ಚಂಗೇಟಿರ ಅಚ್ಚಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ಆಂಡ ಮಿಂಜ ಕಾಂಬ.
ಅದು ಇದು ಸಾಮಾನು.
ಈ ರೂಮ್ ರೋಳಿ ಸಭಾಗಣ ಒಂದೊಂದಲ್ಲಿಯೂ ಸುಮಾರು ಜನ ವೇಸ್ಟ್ ಇಂಥದ್ದೇ ಉಳ ಬ್ಲ್ಯಾಕ್ ಬೋರ್ಡು ಕಾಂಬ. ಪ್ರೌಢಶಾಲೆಯಲ್ಲಿ ಅಧ್ಯಾಪಕರ ಕೊಠಡಿ ಏನಿರು ವ್ಯಕ್ತಿರ ಮಕ್ಕ ಓದ್ಕೊಂಡು ಉಳ ಸ್ಕೂಲ್ ಏನಾನೆ ಮಾಡುವ. ಇಂಡ ಒಳ್ಳೆ ನೋಟಿ ಇಲ್ಲಿ ಲೇಬರ್ಸರ ಕಾಲೋನಿ ಇದು. ಗೋರ್ಮೆಂಟ್ರ ಸ್ಕೂಲ್.